ಸಾಹೇಬ್ರೆ ಹಾಗೂ ನಮ್ಮ ನಾಗಭೂಷಣ್ ಅವರೇ, ನಮ್ಮ ವಕ್ತಾರರಾಗಿರ್ತಕ್ಕಂಥ ಆನಂದ್ ಅಣ್ಣವರೇ, ನರಸಿಂಹಣ್ಣವರೇ, ಖಜಾಂಚಿಯಾಗಿರ್ತಕ್ಕಂಥ ಸತ್ಯಪ್ಪಣ್ಣವರೇ, ಆರ್ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣವರೇ ಹಾಗೂ ನಮ್ಮ PV ನರಸಿಂಹಣ್ಣವರೇ, ಸತ್ಯಪ್ಪ ಅವರೇ, ಗೋವಿಂದಪ್ಪ ಅವರೇ, ಎಲ್ಲರೂ ಪದಾಧಿಕಾರಿಗಳೇ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಯಾಕೆ ಮಾಡಬೇಕು ಅನ್ನೋದನ್ನು.
పాటల్లో నా మల్లెల జల్లేవో రామ రామ లాలి మేఘ శ్యామ లాలి రామ రామ రాజ్యమైన దశరథ తనయ లాలి రామ. అందరికన్నా ముందగా నీవు ముద్దగా తిరిగేవో రామ, అందరికన్నా ముందగా నీవు ముద్దగా తిరిగేవో రామ. నీవు నడిచే బాటల్లో నమ్మల్లెల జల్లేవో రామ రామ లాలి మేఘ శ్యామ లాలి రామ రామ రాజ్యమైన దశరథ తనయ లాలి రామ. ఐబోది నగరమంతా.
ಬಹಳ ಜನಕ್ಕೆ ಆ ಕೆಲಸ ಕಸಬ ಸಿಗ್ತಾರೆ. ಆಗಿನ ಕಾಲದಲ್ಲಿ ಬರಗಾಲದಲ್ಲಿ ಎಂತ ಬ್ರಾಹ್ಮಣರು ಕೂಡ ಊಟಕ್ಕೆ ಮಾಡಕ್ ಸುಮ್ಮನೆ ಇರ್ಲಿಲ್ಲ ಅಂತ ಕಾಲ ಅದು. ಆದ್ರೆ ಆಫ್ಘಾನಿಸ್ತಾನ, ಪಾಕಿಸ್ತಾನ ಕಡೆಯಿಂದ ಬಂದಿರೋ ವ್ಯಾಪಾರಸ್ಥರು ಈ ನಮ್ಮ ಚಮ್ಮಾರ್ಸ್ ಸತ್ಯಸಾಯಿ ಕೂಡ ನಮ್ ಜನ ಅದು ಕಸಬಿಂದ ಬದುಕಿ ಚೆನ್ನಾಗಿರ್ತಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಚರ್ಮದ ಕಸಬಿಗೆ ವ್ಯಾಲ್ಯೂ ಇತ್ತು, ದುಡ್ಡು ಹಂಗೆ ಬರೋದು. ಆವಾಗ ಪ್ರತಿಯೊಂದು ರಾಜರ ಎಲ್ಲ ಉಪಕರಣಗಳು ಆ ಚರ್ಮದಿಂದ ತಯಾರು ಮಾಡ್ತಿದ್ರು. ಆ ಚರ್ಮ ಯಾರು ಮಾಡ್ತಿದ್ರು, ಯಾರು ಹದ ಮಾಡ್ತಿದ್ರು, ತಯಾರು ಮಾಡ್ತಿದ್ರು? ರವಿದಾಸ್ ಅಂದ್ರೆ ನಮ್ಮ ಮಾದಿಗ ಸಮಾಜ ಮಾಡ್ತಿತ್ತು. ಹಾಗಾಗಿ ನಮಗೂ ವ್ಯಾಪಾರ ಚೆನ್ನಾಗಿ ಆಗ್ತಿತ್ತು ಆಗಿನ ಕಾಲದಲ್ಲಿ.
Incoming voice call from Subride S.
ಇದು ಒಂದು ಚಿನ್ನಕ್ಕೆ ಎಷ್ಟು ಬೆಲೆ ಇದೆ ಅಷ್ಟೇ ಬೆಲೆ ಈ ಚರ್ಮಕ್ಕೆ ಬೆಲೆ ಮತ್ತು ಅದರ ವಸ್ತುಗಳ ಬೆಲೆ ಇತ್ತು.
Incoming voice call from Subride S.
ಈಗ ಕಡಿಮೆ ಆಗಿದೆ. ಆವಾಗ
ಜೋರಾಗ ಮಾತಾಡ್ತಾರೆ ಸರ್.
ಸ್ವತಃ ರಾಜ ಮತ್ತು ರಾಜ ಹೆಂಡತಿ, ರಾಜ ಪರಿವಾರದವರು ಎಲ್ಲಿ ರವಿದಾಸ್ ಅವರು ಚಪ್ಪಲಿ ಹೊಲಿತಾ ಇದ್ರಲ್ಲ, ಅಲ್ಲಿ ಅವರಿಗೆ ಮಂಟಪ ಕಟ್ತಾರೆ.